ಕನ್ನಡದ ಗಾದೆಮಾತು ತಲೆಗೆ ಎಣ್ಣೆ ಇಲ್ಲ, ತನು ಮೃಗನಾಭಿ ಬೇಡಿತು ಇದರ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಇಲ್ಲಿದೆ. ಗಾದೆಯ ಅರ್ಥ ಮತ್ತು ತಾತ್ಪರ್ಯ. ಅಕ್ಷರಶಃ ಅರ್ಥ, ತಲೆಗೆ ಹಚ್ಚಲು ಎಣ್ಣೆಯೂ ಇಲ್ಲ, ಅಂದರೆ ಅತ್ಯಂತ ಸಾಮಾನ್ಯ ಮತ್ತು ಅಗತ್ಯವಾದ ವಸ್ತುವೂ ಇಲ್ಲ. ಆದರೆ ದೇಹವು ತನು ಮೃಗನಾಭಿಯನ್ನು ಕಸ್ತೂರಿ, ಅತಿ ದುಬಾರಿ ಮತ್ತು ವಿಲಾಸಿ ಸುಗಂಧ ದ್ರವ್ಯ ಕೇಳುತ್ತದೆ. ತಾತ್ಪರ್ಯ, ಸಾರಾಂಶ. ಬಡತನದಲ್ಲಿ, ಅಭಾವದಲ್ಲಿ ಅಥವಾ ಮೂಲಭೂತ ಅವಶ್ಯಕತೆಗಳ ಕೊರತೆಯಿದ್ದಾಗಲೂ ವ್ಯಕ್ತಿಯು ದುಬಾರಿ, ಐಷಾರಾಮಿ ಮತ್ತು ಅತಿರೇಕದ ವಸ್ತುಗಳನ್ನು ಬಯಸುವುದು ಅಥವಾ ಬೇಡಿಕೆ ಇಡುವುದು. ವಿಸ್ತರಣೆ, ವಿವರಣೆ. ಈ ಗಾದೆಯು ಮನುಷ್ಯನ ಮನೋಧರ್ಮದ ವಿಚಿತ್ರ ಮತ್ತು ಹಾಸ್ಯಾಸ್ಪದ ಸ್ವರೂಪವನ್ನು ಬಿಂಬಿಸುತ್ತದೆ. ಒಂದು, ಮೂಲಭೂತ ಅಗತ್ಯಗಳ ಕೊರತೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಅತ್ಯಂತ ಅವಶ್ಯಕವಾದ ಮತ್ತು ಅನಿವಾರ್ಯವಾದ ವಸ್ತುಗಳನ್ನು ಪೂರೈಸಿಕೊಳ್ಳಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದಾನೆ ಎಂದು ತಲೆಗೆ ಎಣ್ಣೆ ಇಲ್ಲ ಎಂಬ ಭಾಗ ಸೂಚಿಸುತ್ತದೆ. ಎಣ್ಣೆ ಎಂಬುದು ಹಿಂದಿನ ಕಾಲದಲ್ಲಿ ದೈನಂದಿನ ಜೀವನದ ಮೂಲಭೂತ ಅಗತ್ಯವಾಗಿತ್ತು, ತಲೆಗೆ, ದೀಪಕ್ಕೆ. ಎರಡು, ಅತಿಯಾದ ಆಸೆ, ದುಬಾರಿ ಬಯಕೆ. ಇಂತಹ ಬಡತನದ ಅಥವಾ ಕೊರತೆಯ ಪರಿಸ್ಥಿತಿಯಲ್ಲಿ ದೇಹವು ಮೃಗನಾಭಿ, ಕಸ್ತೂರಿ, ಜಿಂಕೆಯ ನಾಭಿಯಲ್ಲಿ ಸಿಗುವ ಅತ್ಯಂತ ದುಬಾರಿ ಸುಗಂಧದ್ರವ್ಯ, ವಿಲಾಸದ ಸಂಕೇತ ಎಂದು ಕೇಳುತ್ತದೆ. ಅಂದರೆ ವ್ಯಕ್ತಿಯು ತನ್ನ ವಾಸ್ತವ ಪರಿಸ್ಥಿತಿಗೆ ಹೊಂದಿಕೆಯಾಗದ ಹಣದ ಅಹಂಕಾರದ ಅಥವಾ ಐಷಾರಾಮಿ ಜೀವನದ ವಸ್ತುಗಳನ್ನು ಬಯಸುತ್ತಾನೆ. ಸಂದರ್ಭ ಮತ್ತು ಬಳಕೆ. ಈ ಗಾದೆಯನ್ನು ಈ ಕೆಳಗಿನ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಸಾಮರ್ಥ್ಯ ಮೀರಿ ಆಸೆಪಡುವುದು. ಒಬ್ಬ ವ್ಯಕ್ತಿಯು ತನ್ನ ಆದಾಯ, ಶಕ್ತಿ ಅಥವಾ ಸ್ಥಿತಿಗೆ ಮೀರಿದ ದೊಡ್ಡ ದೊಡ್ಡ ಯೋಜನೆಗಳನ್ನು ಹಾಕಿದಾಗ ಅಥವಾ ದುಬಾರಿ ವಸ್ತುಗಳನ್ನು ಕೊಳ್ಳಲು ಬಯಸಿದಾಗ. ಉದಾಹರಣೆಗೆ, ಸಣ್ಣ ಗುಡಿಸಲಿನಲ್ಲಿ ವಾಸಿಸುತ್ತಾ ಅರಮನೆಯಂತಹ ಬಂಗಲೆಯ ಬಗ್ಗೆ ಮಾತನಾಡುವುದು. ಜವಾಬ್ದಾರಿ ಇಲ್ಲದ ವರ್ತನೆ. ಪ್ರಾಯೋಗಿಕ ಜವಾಬ್ದಾರಿಗಳನ್ನು ನಿರ್ವಹಿಸದೆ ಅಥವಾ ಕನಿಷ್ಠ ಅಗತ್ಯಗಳನ್ನು ಪೂರೈಸಿಕೊಳ್ಳದೆ ಸುಖಭೋಗ ಮತ್ತು ವಿಲಾಸಕ್ಕೆ ಮನಸ್ಸು ಹಾಕುವುದು. ಇರುವುದರಲ್ಲಿ ತೃಪ್ತಿ ಇಲ್ಲದಿರುವುದು. ಕಷ್ಟದ ಪರಿಸ್ಥಿತಿಯಲ್ಲಿ ಮೊದಲು ಅಗತ್ಯಗಳನ್ನು ಪೂರೈಸಿಕೊಳ್ಳುವ ಬದಲು ಇಲ್ಲದ ವಿಲಾಸದ ಬಗ್ಗೆ ಚಿಂತಿಸುವುದು. ಸಾರಾಂಶವಾಗಿ, ಈ ಗಾದೆಮಾತು ವಾಸ್ತವಕ್ಕೆ ದೂರವಾದ ಮತ್ತು ಸಮರ್ಥನೆಗೆ ನಿಲುಕದ ದುಬಾರಿ ಆಸೆಗಳನ್ನು ಅಥವಾ ಬೇಡಿಕೆಗಳನ್ನು ವ್ಯಕ್ತಪಡಿಸುವವರನ್ನು ಹಾಸ್ಯ ಮಾಡಲು ಅಥವಾ ಟೀಕಿಸಲು ಬಳಸಲಾಗುತ್ತದೆ.